hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ನನ್ನ ಈ ವ್ಲಾಗ್ಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome to my Shigadi Vlogs channel. Please ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಾಳೆ ಅಂತಂದರೆ ಡಿಸೆಂಬರ್ 30, 2025ರಂದು ವೈಕುಂಠ ಏಕಾದಶಿಯು ಬರ್ತಾ ಇದೆ. ನಾವು ಏಕಾದಶಿ ಅಂತ ಅಂದರೆ ಏನಪ್ಪ ಅಂದರೆ, ಎಲ್ಲರೂ ತಿಳ್ಕೊಂಡಿರೋ ಹಾಗೆ ಅವತ್ತು ಉಪವಾಸ ಮಾಡಿ ನಾವು ಶ್ರೀಮನ್ನಾರಾಯಣ ದೇವರನ್ನು ಪೂಜೆ ಮಾಡಿದ್ರೆ ನಮಗೆ ಒಂದು ಮುಕ್ತಿ ಸಿಗುತ್ತೆ ಅಂತ ತಿಳ್ಕೊಂಡಿರ್ತೀವಿ. ಸೊ ಹಾಗಾಗಿ ಅವತ್ತು ಹಬ್ಬ ಥರನೇ ಆಚರಿಸೋದು ವಿಶೇಷ. ಮತ್ತು ಅದು ವೈಕುಂಠ ಏಕಾದಶಿ ಅಂತಲೇ ಫೇಮಸ್ ಆಗಿರೋದು ಅಂದರೆ, ಅವತ್ತು ವೈಕುಂಠದ ದ್ವಾರ ನಾರಾಯಣನಿಗೆ ಪ್ರಿಯವಾದಂತಹ ಅದು ಒಂದು ಮಾಸ ಆಗಿರುತ್ತೆ. ಇದು ನಮಗೆ ಈ ಮಾಸ ಏನಾಗಿರುತ್ತೆ, ಧನುರ್ಮಾಸ ಅಂತಲೇ ಹೇಳ್ತೀವಿ. ಅದು ತುಂಬ ಶ್ರೀಮನ್ನಾರಾಯಣನಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರುವಂತಹ ಮಾಸ. ಸೊ ಅವತ್ತು ನಾರಾಯಣ ಏನಪ್ಪ ಅಂದರೆ ವೈಕುಂಠ ದ್ವಾರ ತೆಗೆದು ದರ್ಶನ ನೀಡುವುದೇ ವೈಕುಂಠ ಏಕಾದಶಿ ಅಂತ ಹೇಳ್ಬೋದು. ಸೊ ಅವತ್ತು ನಾವು ಹೇಗೆ ಈ ವ್ರತ ಅಥವಾ ಇದೊಂದು ಪೂಜೆನ ನಾವು ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಸರಳವಾಗಿಯೇ ಆಡಂಬರದಿಂದ ಮಾಡದೇ ಇದ್ರೂ ಸರಳವಾಗಿಯೇ ಮಾಡಬಹುದು. ಅಂದರೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ದೇವರಿಗೆ ನಾವು ನಮ್ಮನ್ನೇ ಅರ್ಪಿಸ್ಕೊಂಡಾಗ ನಮಗೆ ಒಂದು ಭಕ್ತಿ, ನಮ್ಮ ಮನಸ್ಸಲ್ಲಿ ಭಕ್ತಿ ಮಾಡಿ ನಾವು ಪೂಜೆ ಮಾಡಿದಾಗ ಅದು ದೇವರಿಗೆ ಸಲ್ಲುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ವೈಕುಂಠ ಏಕಾದಶಿನ ಯಾವ ಥರ ಸರಳವಾಗಿ ಆಚರಿಸ್ಬೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ಮಂಗಳವಾರ ಬಂದಿರುವಂಥದ್ದು, ಸೊ ಹಾಗಾಗಿ ತುಂಬ ವಿಶೇಷವಾಗಿದೆ ಇದು. ನಾವು ಅವತ್ತು ಏನು ಮಾಡಬೇಕು ಅಂದರೆ, ಬೆಳಿಗ್ಗೆ 4 ಗಂಟೆಗೆ ಎದ್ದೇಳಬೇಕು. ಅಂದರೆ ಅದು ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಇರುತ್ತಲ್ವ, ಆವಾಗ ಎದ್ದು 4 ಗಂಟೆಯಿಂದ 4:30 ಅಷ್ಟರಲ್ಲಿ ನಾವು ಮನೆಯೆಲ್ಲನೂ ಗುಡಿಸಿ ಎಲ್ಲ ಸ್ವಚ್ಛ ಮಾಡಿ ರಂಗೋಲಿ ಎಲ್ಲ ಹಾಕಿ, ಹೂವು ಏನಾದರೂ ಇದ್ದರೆ ಅದನ್ನು ಬಾಗಿಲಿಗೆಲ್ಲ ಹಾಕಿ, ನಂತರ ನೀವು ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕಾಗತ್ತೆ. ಅಂದರೆ ದೇವ್ರ ಮನೆಯೆಲ್ಲ ಹಿಂದಿನ ದಿನವೇ ನೀವು ಶುಚಿ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ ತುಂಬಾ ಬೇಗನೆ ಆಗುತ್ತೆ. ನಿಮಗೂ ಒಂದು ಪೂಜೆ ಮಾಡೋದಕ್ಕೆ ಬಂದು ಕೂತ್ಕೊಂಡು ಒಂದು ಏನಂದರೆ ಆರಾಮ ಅನಿಸುತ್ತೆ. ಅವತ್ತೆದ್ದು ನೀವು ಕ್ಲೀನ್ ಮಾಡಿಕೊಂಡು ಇದು ಮಾಡ್ಕೊಳ್ಳೋದಾದರೆ ಸ್ವಲ್ಪ ನಿಧಾನ ಆಗ್ಬೋದು. ಸೊ ಹಾಗಾಗಿ ಹಿಂದಿನ ದಿನವೇ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಳ್ಳೆಯ ಶುಭ್ರವಾದ ಬಟ್ಟೆ ಎಲ್ಲನೂ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ನೀವು ಬೆಳಿಗ್ಗೆ ಬೇಗ ಎದ್ದು, ಅಂದರೆ 4 ಗಂಟೆಗೆ ಎದ್ದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು. ಆ ಮಾಸ ಅಂದರೆ ಆ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತೀವಿ ಅಷ್ಟೇ. ಸೊ ಹಾಗಾಗಿ ನೀವು ದೇವ್ರ ಮನೆಯೆಲ್ಲನೂ ಶುಚಿ ಮಾಡ್ಕೊಂಡಿರ್ತೀರಲ್ವ, ಆಗ ಒಂದು ವಿಷ್ಣು ಮತ್ತು ಲಕ್ಷ್ಮಿ ಅಂದರೆ ಇಬ್ಬರು ಸಮೇತ, ಲಕ್ಷ್ಮೀ ಸಮೇತ ವಿಷ್ಣುನ ಪೂಜೆ ಮಾಡಿದ್ರೆ ನಮ್ಮ ಮನೆಗೆ ಒಂದು ಏನು ಕೆಟ್ಟದ್ದು ಏನಾದರೂ ಇದ್ದರೆ ಅದು ಹೋಗುತ್ತೆ, ಅಂದರೆ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ತಿಳ್ಕೊಂಡಿರ್ತೀವಿ. ಆ ಒಂದು ಎರಡು ವಿಗ್ರಹಕ್ಕೂ ಸುತ ನೀವಿಟ್ಟು ಒಂದು ಸಂಕಲ್ಪ ಮಾಡ್ಕೋಬೇಕು. ನಂತರ ಎಲ್ಲದಕ್ಕೂ ಹೂವು, ಅಕ್ಷತೆ, ಧೂಪ, ದೀಪ, ಒಂದು ನೈವೇದ್ಯ ಎಲ್ಲನೂ ಇಟ್ಕೋಬೇಕು. ವಿಗ್ರಹಕ್ಕೆ ಅಭಿಷೇಕನೂ ಮಾಡಬೇಕು. ವಿಷ್ಣುವಿನ ಮಂತ್ರ ಪಠಿಸ್ಬೇಕು ಮೇಯ್ನು ಫ್ರೆಂಡ್ಸ್. ಅಂದರೆ ನಾವು ವಿಗ್ರಹಕ್ಕೆ ಅಲಂಕಾರ ಹೂವಿನಿಂದ, ವಿಷ್ಣು ಅಲಂಕಾರ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ವಿಷ್ಣುವಿಗೆ ಅಲಂಕಾರ ಮಾಡಿ ಹೂವಿಂದ ದೀಪ ಮತ್ತು ಧೂಪ, ಆರತಿ ಎಲ್ಲ ಬೆಳಗಿ ನೈವೇದ್ಯ ಇಡಬೇಕು. ನಮ್ಮ ಕೈಲಾದಂಥ ಯಾವ್ದು ನೈವೇದ್ಯ ಇಟ್ಟರೂ ವಿಷ್ಣು ಅರ್ಪಿಸ್ಕೋತಾನೆ. ಅದ್ರ ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ನೀವು ಪೂಜೆ ಮಾಡಿದ್ರೆ ಇನ್ನೂ ಬೇಗನೆ ನೈವೇದ್ಯ ಆ ಭಗವಂತಿಗೆ ಸಮರ್ಪಣೆ ಆಗುತ್ತೆ. ಸೊ ಹಾಗಾಗಿ ನೀವು ಒಂದು ಮಂತ್ರ ಹೇಳಬೇಕು. ಆ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಓಂ ನಮೋ ಭಗವತೆ ಭಗವತೆ ವಾಸುದೇವಾಯ ನಮಃ. ಇದನ್ನು ನೀವು ಕೂತ್ಕೊಂಡು 108 ಬಾರಿ ಹೇಳಿದ್ರೆ ತುಂಬ ಅಂದರೆ ತುಂಬ ನಿಮ್ಮ ದೇವ್ರ ಪೂಜೆಗೆ ಆ ಭಗವಂತ ಅಂದರೆ ಇಷ್ಟಪಟ್ಟು ನಿಮಗೆ ಕೇಳಿದ್ದೆಲ್ಲ ಸಿಗುತ್ತೆ ಅಂತ ಒಂದು ವಾಡಿಕೆ ಇದೆ. ಈ ವ್ರತನ ಮಾಡಿ ಆಗಿನ ಕಾಲದಲ್ಲೇ ಮಹಾರಾಜರು ಕೂಡ ಸಂತಾನ ಭಾಗ್ಯನೂ ಸುಧಾ ಪಡ್ಕೊಂಡಿರ್ತಾರೆ. ವಿಷ್ಣುಗೆ ತುಳಸಿ ಅಂದರೆ ತುಂಬ ಇಷ್ಟ. ಹಾಗಾಗಿ ತುಳಸಿನ ನೀವು ನೈವೇದ್ಯದ ಮೇಲೆ ಇಟ್ಟು ನೈವೇದ್ಯ ಸಮರ್ಪಣೆ ಮಾಡಬೇಕು. ಮತ್ತು ಭೋಜನ ಅಂದರೆ ಉಪವಾಸದಲ್ಲಿ ನೀವು ಮೂರು ಥರ, ಒಂದು ಏನಪ್ಪ ಅಂದರೆ ನೀರು ಸಹ ಕುಡಿಯದೆ ಮಾಡುವಂತಹ ಉಪವಾಸ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಫಲಹಾರ ಮಾಡಿಕೊಂಡು ಮಾಡುವಂಥದ್ದು. ಇನ್ನೊಂದು ಒಂದೊತ್ತು ಭೋಜನ ಮಾಡಿ ಮಾಡುವಂತಹ ಉಪವಾಸ. ಇದರಲ್ಲಿ ನಿಮ್ಗೆ ಯಾವುದು ಕೈಲಾಗುತ್ತೋ ಅದನ್ನು ಮಾಡಿ ಉಪವಾಸ ಮಾಡಿ ಆ ದೇವರನ್ನು ಆರಾಧನೆ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅವತ್ತು ಒಂದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಏನಪ್ಪ ಅಂದರೆ ತುಳಸಿ ಗಿಡಕ್ಕೆ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಾಕಿ ಪೂಜೆ ಮಾಡಿ, ದೀಪ ಹಚ್ಚಿಟ್ಟು ಪೂಜೆ ಮಾಡಿ. ಮತ್ತು ನೀವೇ ಮನೆಯಲ್ಲಿ ಒಂದು ದ್ವಾರ ಅಂದರೆ ವೈಕುಂಠ ದ್ವಾರ ನೀವೇನಾದ್ರು ಮಾಡ್ಕೋಬೇಕು ಅಂದರೆ ಮನೆ ಬಾಗಿಲಿಗೆ ಹೂವೆಲ್ಲ ಹಾಕಿ ಹೊಸ್ಲು ಹತ್ರ ಎರಡು ದೀಪ ಹಚ್ಚಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ಮತ್ತು ನೀವು ಊಟದಲ್ಲೂ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ಬಾರ್ದು. ಅವತ್ತು ಊಟಕ್ಕೆ ಉಪವಾಸ ಯಾರ್ಯಾರು ಮಾಡ್ತಾಯಿದ್ದೀರಾ, ಈ ವ್ರತ ಮಾಡ್ತಾಯಿದ್ದೀರಾ ಅಂತಂದರೆ ಅವರು ಆ ಥರ ಊಟ ಮಾಡಬಾರ್ದು ಫ್ರೆಂಡ್ಸ್. ಸೊ ಹಾಗಾಗಿ ನೀವು ಇಷ್ಟು ಅಂದರೆ ಸರಳವಾಗಿ ಈ ವ್ರತನ ಆಚರಿಸಿ ಆ ದೈವ ಅಂದರೆ ಶ್ರೀಮನ್ನಾರಾಯಣ ಅಥವಾ ವಿಷ್ಣುವನ್ನು ಆರಾಧನೆ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ಮತ್ತು ಇದು ತುಂಬ ಅಂದರೆ ಅವತ್ತು ಯಾರಾದ್ರೂ ಹತ್ತಿರದಲ್ಲೇ ಇರುವಂತಹ ವಿಷ್ಣು ದೇವಸ್ಥಾನಕ್ಕೂ ಹೋಗಿ ಬಂದರೆ ಅಲ್ಲಿ ಏನಪ್ಪ ಅಂದರೆ ವೈಕುಂಠ ದ್ವಾರ ನಿರ್ಮಿಸಿರ್ತಾರೆ, ಅದರೆಲ್ಲ ಹೋಗಿ ಆ ದರ್ಶನ ಮಾಡ್ಕೊಂಡು ಬಂದು ಆ ದೇವರ ಕೃಪೆಗೆ ಪಾತ್ರರಾಗಿ ನಿಮ್ಮ ಕಷ್ಟ ಕಾರ್ಪಣ್ಯ ಎಲ್ಲನೂ ದೂರ ಆಗಲಿ. ಮತ್ತು ಈ ದಿನ ನೀವು ಸಂಕಲ್ಪ ಮಾಡಿ ವ್ರತ ಮಾಡಿದ್ರೆ ನಮಗೆ ವೈಕುಂಠ ಪ್ರಾಪ್ತಿಯಾಗುತ್ತೆ, ಅಂದರೆ ಸ್ವರ್ಗ ಸಿಗುತ್ತೆ ಅಂತ ಸಹ ಹೇಳ್ಬೋದು. ಸೊ ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you for watching friends. Thank you so much. Bye friends.